ಕ್ಯಾ ಲೇಕೆ ಆಯಾ ಬಂದೆ, ಕ್ಯಾ ಲೇಕೆ ಜಾಯೇಗಾ, ಕ್ಯಾ ಲೇಕೆ ಜಾಯೇಗಾ, ದೋ ದಿನ ಕಿ ಜಿಂದಗಿ ಹೈ ದೋ ದಿನ ಕಾ ಮೇಲಾ, ದೋ ದಿನ ಕಿ ಜಿಂದಗಿ ಹೈ ದೋ ದಿನ ಕಾ ಮೇಲಾ ಹೇಳ್ತಾರೆ. ಏನಂದ್ರೆ, ಕ್ಯಾ ಲೇಕೆ ಆಯಾ ಬಂದೆ, ಕ್ಯಾ ಲೇಕೆ ಜಾಯೇಗ, ಪ್ರಾಣಿ ಏನು ತಗೊಂಡು ಬಂದು ಏನು ತಗೊಂಡು ಹೋಗ್ತೀಯಪ್ಪ ಅಂತ ಹೇಳ್ತಾರೆ. ದೋ ದಿನಕ್ಕೆ ಜಿಂದಗಿ, ಎರಡು ದಿವಸದ ಬದುಕುದು, ಹಾಂ ಬದುಕೊಳಗೆ ಮುಗೀತದ, ಬಿಟ್ಟು ಹೋಗ್ತಿದ್ವಿ. ಇಲ್ಲೇ ಇಲ್ಲಿ ಏನು ತೊಗೊಂಡು ಹೋಗೋದಿಲ್ಲ, ತೊಗೊಂಡು ಬಂದಿಲ್ಲ, ಹೋಗ್ತೀವಿ. ಇಷ್ಟರೊಳಗೆ ಇಷ್ಟು ನೂರ ಎಂಟು ಇದನ್ನು ಮಾಡಿ ದೊಡ್ಡ ಭವಸಾಗರ ಅಂತಂದು ದೊಡ್ಡ ಒಂದು ಹಿಂಗೆ ತಿಳ್ಕೊಂಡ್ಬಿಟ್ಟಿರ್ತಪ್ಪ ಮನುಷ್ಯ ಅಂತ ಹೇಳ್ತಾರೆ ಅವ್ರು. ಏನದ, ಏನೂ ತೊಗೊಂಡು ಹೋಗೋದಿಲ್ಲ, ಏನಿದ್ದೆಲ್ಲ ಇಲ್ಲೇ ಅದೇ. ನಾನು ಇಂದ್ರ ಚಂದ್ರ ನಾ ಏನು ಮಾಡಿದ್ವಿ ಇಲ್ಲಿ ಬಂದ ಮ್ಯಾಗ ಆಗಿತ್ತು. ಹೆಸರು ಇಲ್ಲಿ ಬಂದ ಮ್ಯಾಗ ಕೊಟ್ಟಾರ ನಿಂಗೆ ಹೆಸರು ಐತಿಲ್ಲ ತಾಯಿ ಗರ್ಭದಾಗ ಇದ್ದಾಗ. ಇಲ್ಲಿ ಆಸ್ತಿ ಅಂತಸ್ತು ನಮ್ದಂತೆ ಬರ್ಬೇಕಂತ ತೊಗೊಂಬಂದಿವಿ ನಾವು, ತೊಗೊಂಡು ಬಂದಿಲ್ಲ, ತೊಗೊಂಡು ಹೋಗೋನೂ ಇಲ್ಲ. ಮತ್ತು ಬಾಯಲ್ಲಿ ಹೇಳ್ತಾನೆ ಮನುಷ್ಯ, ಏನು ತೊಗೊಂಬರೋದಪ್ಪ ಜಗತ್ತಿನಾಗ, ಏನು ತೊಗೊಂಡು ಹೋಗ್ತಪ್ಪ ಅಂತಾನೆ. ಮತ್ತು ದುರಾಸೆ ಬಿಡೋದಿಲ್ಲ, ಗಳಿಸ್ಬೇಕು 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 ಅಂತಾನೆ. ರಾತ್ರಿ ಹಗಲು ಕೂಡ ಇರ್ತಾನೆ, ಇಟ್ಟು ಬೇರೆದವ್ರಿಗೆ ಹಾಕಿ ಹೋಗ್ಬಿಡ್ತಾನೆ. ಎಲ್ಲೋ ಒಬ್ಬರು ಪುಣ್ಯ ಪುಣ್ಯಜೀವಿಗಳು ದಾನ ಧರ್ಮ ಮಾಡಿ ಕೊಟ್ಟಂತೀನಿ ಬೇರೆದವರು ಇತರರು ಕೊಟ್ಟು ಮಾಡಿ ಹೋಗ್ತಾರೆ. ಆದರೆ ಕೆಲವೊಬ್ಬರು ಇದು ಇದರೊಳಗೆ ಬಿಟ್ಟು ಹೋಗ್ಬಿಡ್ತಾರೆ. ಇಲ್ಲ ಕೊಡಬೇಕು, ಇಲ್ಲ ಬಿಟ್ಟರೆ ಹೋಗಬೇಕು, ಕೊನೆಗೆ ಬಿಟ್ಟು ಮಾತ್ರ ಹೋಗಬೇಕಾ ಇಲ್ಲಿ ಜನ ಕೊಟ್ಟಿಲ್ಲ ಅಂದ್ರೂ ಅದು ಅದು ಬೇರೆದವ್ರಿಗೆ ಮುಟ್ ಮುಟ್ಬಿಟ್ಟು ಹೋಗ್ತಾನೆ ಮನುಷ್ಯ. ಹೀಗೆ ನಾವು ಬರುವುದರಿಂದ ಏನು ತೊಗೊಂಬರೋದಿಲ್ಲ ಅಲ್ಲ, ನಾವು ಇದು ಇದ್ದದ್ದೆಲ್ಲ ಒಂದಲ್ಲ ಅಂತ ಸ್ವೀಕಾರ ಮಾಡಬೇಕು. ಪ್ರತಿಯೊಂದು ಕೊಟ್ಟರು ನಾವು ಪ್ರತಿ ಕ್ಷಣವೂ ಅವನ ಋಣಭಾರದಾಗಿರ್ತೀವಿ. ಭಗವಂತ ಈ ಕ್ಷಣನ ಈ ಶರೀರಕ್ಕೆ ಹೊಟ್ಟೆಗೆ ಅನ್ನ ಕೊಟ್ಟಪ್ಪ, ಮಲ್ಕೊಳ್ಳಿಕ್ಕೆ ಕೂಡಲಿಕ್ಕೆ ಜಾಗ ಕೊಟ್ಟಪ್ಪ, ನಾನು ಋಣಿದ್ದೀನಿ ಭಗವಂತನಿಗೆ ಅಂತಂದು ಹೇಳಬೇಕು. ಕೃತಜ್ಞತಾ ಭಾವ ಇರಬೇಕು ಮನುಷ್ಯನಿಗೆ. ಅವನು ಅವನು ಹಾಕೋದು ಅನ್ನದಿಂದ ನಾವು ಬದುಕೀವಿ. ಅನ್ನ ನೀರು ಎಲ್ಲ ಪ್ರತಿಯೊಂದು ಫಲಗಳು ಎಲ್ಲ ಕೊಡೋದು ಅವನೇ ಅಲ್ಲ. ಅವನು ನಾವು ಒಂದು ಕ್ಷಣ ನೆನೆಸ್ತೀವೇನು? ಇಲ್ಲ. ಎಲ್ಲ ಬಿಟ್ಟು ಹೋಗೋ ಶರೀರ ಇದ್ದರೂ ಎಲ್ಲಿ ಏನು ತೊಗೊಂಬಂದಿಲ್ಲ. ಆದರೂ ಇಲ್ಲಿ ಕೊಟ್ಟದ್ದು ನಮಗೆ ಶರೀರ ಕೊಟ್ಟದ ಬಗ್ಗೆ ಋಣಭಾರ ಒಂದು ಸ್ವಲ್ಪ ಯಾರು ಋಣಭಾರ ಮಾಡ್ತಾರೇನು? ಇಲ್ಲ, ಋಣಭಾರ ವ್ಯಕ್ತಪಡಿಸೋದಿಲ್ಲ. ಎಲ್ಲ ನಾವು ಏನು ಮಾಡಬೇಕು, ಪ್ರತಿ ಕ್ಷಣವೂ ಋಣಭಾರದೊಳಗೆ ಜೀವನ ಇರಬೇಕು ಜೀವನ. ಅದು ಪರಮಾತ್ಮನಿಗೆ ಸಮ್ಮತಿ ಅದ. ಮುಂದೆ ನಮಗೆ ಸನ್ಮಾರ್ಗದಲ್ಲಿ ಸಾಗಕ್ಕೆ ಅನುಕೂಲ ಆಗ್ತದೆ. ಯಾಕಂದ್ರೆ ಸತ್ಯಕ್ಕೆ ಸತ್ಯಕ್ಕೆ ಪೂರಕವಾದದ್ದು ಅದು. ಕೊಟ್ಟು ಮಾಡಿ ಇದು ಮಾಡಿ ಇದ್ದಿದ್ದು.